ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back my YouTube channel. ಈ ಒಂದು ವಿಡಿಯೋದಲ್ಲಿ 2025-26ನೇ ಶೈಕ್ಷಣಿಕ ಸಾಲಿಗೆ ಶಾಲಾ ಕಾಲೇಜುಗಳಲ್ಲಿನ ಅತಿಥಿ ಉಪನ್ಯಾಸಕರು ಅಥವಾ ಶಿಕ್ಷಕರನ್ನ ನೇಮಕ ಮಾಡಿಕೊಳ್ಳಲು ಈಗಾಗಲೇ ಅರ್ಜಿಗಳನ್ನು ಆಹ್ವಾನಿಸಿದ್ದಾರೆ. ಸೊ ಇದರ ಬಗ್ಗೆ ಒಂದು ಸಂಪೂರ್ಣವಾದಂಥ ವಿವರವನ್ನು ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೂ ಈ ಸರಿ ಅತಿಥಿ ಉಪನ್ಯಾಸಕರನ್ನ ಅಥವಾ ಅತಿಥಿ ಶಿಕ್ಷಕರನ್ನ ನೇಮಕಾತಿ ಮಾಡಿಕೊಳ್ಳಿಕ್ಕೆ CETಯನ್ನ ಮಾಡಿದ್ದಾರೆ. ಸೊ ಈ CET ಸ್ವರೂಪ ಏನಾಗಿರುತ್ತೆ, CETಯನ್ನ ಯಾರೆಲ್ಲ ಬರೀಬೇಕಾಗತ್ತೆ ಮತ್ತು ಇದರ ಒಂದು ನೇಮಕಾತಿಗೆ ಇರ್ತಕ್ಕಂತಹ ಮಾರ್ಗಸೂಚಿಗಳು ಏನು ಮುಂತಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುಂಚೆ ಇದೇ ಮೊದಲು ಯಾರಾದರೂ ನನ್ನ ಯೂಟ್ಯೂಬ್ ಚಾನಲ್ ಅನ್ನು ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ರಿ. ಇಲ್ಲಿ ನೀವು ನೋಡ್ತಿರ್ಬೋದು, ಇದು ನೋಟಿಫಿಕೇಶನ್ ನಿರ್ದೇಶಕರ ಕಚೇರಿ ಅಲ್ಪಸಂಖ್ಯಾತರ ನಿರ್ದೇಶನಾಲಯ 6/5/2025ಕ್ಕೆ ಹೊರಡಿಸಿರುವಂತದ್ದು. ಪ್ರಕಟಣೆ 2025-26ನೇ ಸಾಲಿನ ಶೈಕ್ಷಣಿಕ ಸಾಲಿಗೆ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಶಾಲಾ ಕಾಲೇಜುಗಳಲ್ಲಿನ ಅತಿಥಿ ಉಪನ್ಯಾಸಕರು ಅಥವಾ ಶಿಕ್ಷಕರನ್ನ ನೇಮಕ ಮಾಡಲು ಅರ್ಜಿ ಆಹ್ವಾನಿಸುವ ಬಗ್ಗೆ ಅಂತಿದೆ. 2025-26ನೇ ಸಾಲಿಗೆ ಒಂದು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಅಡಿಯೊಳಗೆ ಬರ್ತಕ್ಕಂತಹ ಮೊರಾರ್ಜಿ ದೇಸಾಯಿ ವಸತಿ ಪದವಿ ಪೂರ್ವ ಕಾಲೇಜ್ ಆಗಿರ್ಬೋದು, APJ Abdul Kalam ವಸತಿ ಶಾಲೆ ಆಗಿರ್ಬೋದು, ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಆಗಿರ್ಬೋದು ಹಾಗೂ ಸರ್ಕಾರಿ ಮುಸ್ಲಿಂ ವಸತಿ ಶಾಲೆ ಆಗಿರ್ಬೋದು, ಮೌಲಾನಾ ಆಜಾದ್ ಮಾದರಿಯ ಶಾಲಾ ಕಾಲೇಜುಗಳಲ್ಲಿ ಈಗಾಗಲೇ ಇರ್ತಕ್ಕಂತಹ ಖಾಲಿ ಹುದ್ದೆಗಳಿಗೆ ತಾತ್ಕಾಲಿಕವಾಗಿ ಉಪನ್ಯಾಸಕರು ಅಥವಾ ಶಿಕ್ಷಕರನ್ನ ನೇಮಕ ಮಾಡಿಕೊಳ್ಳಲು ಗೌರವಧನದ ಆಧಾರದ ಮೇಲೆ ಅವ್ರನ್ನ ಅರ್ಹ ಅಭ್ಯರ್ಥಿಗಳಿಂದ ಜಿಲ್ಲಾ ಹಂತದಲ್ಲಿ ಹಣ ಕರೆದಿದ್ದಾರೆ. ಸೊ ಈ ಒಂದು ಅರ್ಜಿಗಳು ಯಾವಾಗಿಂದ ಪ್ರಾರಂಭ ಇದಾವೆ ಅಂದ್ರೆ 8/5/2025, ಅಂದ್ರೆ ಈಗಾಗಲೇ ಸ್ಟಾರ್ಟ್ ಆಗಿದಾವೆ. ಅರ್ಜಿಗಳನ್ನ ಜಿಲ್ಲಾ ಹಂತದಲ್ಲಿ ಅವರು ತೆಗೆದುಕೊಳ್ತಿದ್ದಾರೆ. ಇದಕ್ಕೆ ಅರ್ಜಿಯನ್ನ ನೀವು ಸಲ್ಲಿಸಲಿಕ್ಕೆ ಕೊನೆಯ ದಿನಾಂಕ 19/5/2025 ಆಗಿರುತ್ತೆ. ಯಾರೆಲ್ಲ ಅತಿಥಿ ಉಪನ್ಯಾಸಕರಾಗಿ ಅಥವಾ ಶಿಕ್ಷಕರಾಗಿ ಸೇವೆಯನ್ನು ಮಾಡಲು ಇಚ್ಛಿಸ್ತಿದ್ದೀರೋ ಸೊ ಈ ಒಂದು ತಾರೀಕಿನ ಒಳಗಾಗಿ ನೀವು ಜಿಲ್ಲಾ ಹಂತದ ಕೇಂದ್ರದಲ್ಲಿ ಅರ್ಜಿಯನ್ನ ಸಲ್ಲಿಸಬೇಕಾಗತ್ತೆ. ಈ ಒಂದು ಹಣ ಸಲ್ಲಿಸಲಿಕ್ಕೆ ನೀವು ಏನೆಲ್ಲ ಎಲಿಜಿಬಿಲಿಟಿ ಇರಬೇಕು? ಮೊದಲನೇದಾಗಿ ಖಾಲಿ ಇರ್ತಕ್ಕಂತಹ ವಿಷಯದ ಹುದ್ದೆಗಳಿಗೆ, ಅಂದ್ರೆ ಆಯಾ ಕಾಲೇಜುಗಳಲ್ಲಿ ಅಥವಾ ವಸತಿ ಶಾಲೆಗಳಲ್ಲಿ ಏನ್ ವೇಕೆನ್ಸಿ ಸಬ್ಜೆಕ್ಟ್ ತೋರಿಸಿರ್ತಾರೋ ಆ ಒಂದು ಸಬ್ಜೆಕ್ಟಿಗೆ ತಕ್ಕಂಗೆ ನೀವು ಪದವಿಯನ್ನ ಕಂಪ್ಲೀಟ್ ಮಾಡ್ಕೊಂಡಿರ್ಬೇಕು ಹಾಗೂ B.Ed ಅನ್ನ ಕಡ್ಡಾಯವಾಗಿ ಪಡೆದುಕೊಂಡಿರ್ಬೇಕಾಗಿರುತ್ತೆ.
ನಂತರ ಎರಡನೇದಾಗಿ TET ಜೊತೆಗೆ ಕಾರ್ಯಾನುಭವ ಇರುವವರಿಗೆ ಹೆಚ್ಚಿನ ಆದ್ಯತೆಯನ್ನ ನೀಡ್ತಾರೆ. ಅಂದ್ರೆ ನೀವು TETಯನ್ನ ಮಾಡ್ಕೊಂಡಿರ್ಬೇಕಾಗಿರುತ್ತೆ. ಅದ್ರ ಜೊತೆಗೆ ಇನ್ ಸರ್ವಿಸ್ ಯಾರೆಲ್ಲ ಮಾಡಿದಾರೋ ಈ ಹಿಂದೆ ಅಂತವ್ರಿಗೆ ಆದ್ಯತೆಯನ್ನು ಕೊಡ್ತಾರೆ. ಇನ್ನೂ ಒಂದು ಪಾಯಿಂಟ್, ಮೂರನೇ ಪಾಯಿಂಟ್ ಏನಪ್ಪಾ ಅಂದ್ರೆ ಈ ಒಂದು ಶೈಕ್ಷಣಿಕ ಸಾಲಿಗೆ ಅವರಿಗೆ CET ಮೂಲಕ ನೇಮಕಾತಿಯನ್ನ ಮಾಡಿಕೊಳ್ತಾರೆ. ಇದು ಎಲ್ಲ ಅಭ್ಯರ್ಥಿಗಳ ಗಮನದಲ್ಲಿರಬೇಕು. ಪ್ರತಿ ವರ್ಷ CET ಇದ್ದಿಲ್ಲ, ಸೊ ಈ ವರ್ಷ CET ಮೂಲಕ ಅವರನ್ನ ನೇಮಕಾತಿ ಮಾಡ್ಕೊಳ್ತಾರೆ. ಮೆರಿಟ್ ಆಧಾರದ ಮೇಲೆ ಜಿಲ್ಲಾ ಹಂತದಲ್ಲಿ CETಯನ್ನ ನಡೆಸ್ತಾರೆ. ಎಲ್ಲ ಇದಕ್ಕೆ ಒಂದೇ ಡೇಟಿಗೆ ಬರುವ ಹಾಗೆ ಈ CETಯನ್ನ ನಡೆಸ್ತಾರೆ. ಸೊ ಆ ಡೇಟಿಗೆ ಪರೀಕ್ಷೆಯನ್ನು ನಡೆಸ್ತಾರೆ. ಅದರ ಆಧಾರದ ಮೇಲೆ ನಿಮ್ಗೆ ನೇಮಕಾತಿಯನ್ನು ಮಾಡ್ಕೊತಾರೆ. ಅದಕ್ಕೆ ಇದರ ಒಂದು ಹೆಚ್ಚಿನ ಮಾಹಿತಿ ನಾನು ಮುಂದೆ ತಿಳಿಸ್ತಾ ಹೋಗ್ತೀನಿ ವಿಡಿಯೋದಲ್ಲಿ. ಮತ್ತು ಈ ಒಂದು ಆನ್ಲೈನ್ ಅರ್ಜಿಯನ್ನ ಸಲ್ಲಿಸಲು ನಿಮ್ಮಲ್ಲಿ ಬೇಕಾದಂತಹ ದಾಖಲೆಗಳ್ಯಾವು? ಮೊದಲನೇದಾಗಿ ಆಧಾರ್ ಕಾರ್ಡ್ ಇರಬೇಕಾಗಿರುತ್ತೆ. ಅದೇ ರೀತಿಯಾಗಿ ಶೈಕ್ಷಣಿಕ ದಾಖಲೆಗಳ ಜೆರಾಕ್ಸ್ ಪ್ರತಿ, ಅಂದ್ರೆ SSLC ಒಂದು ಮಾರ್ಕ್ಸ್ ಕಾರ್ಡ್ ಆಗಿರ್ಬೋದು, PUC marks card ಆಗಿರ್ಬೋದು, ಡಿಗ್ರಿ ಎಲ್ಲ ಕಾನ್ವಿಕೇಶನ್ ಮಾರ್ಕ್ಸ್ ಕಾರ್ಡ್ಗಳಿಂದ ಹಿಡಿದು ಎಲ್ಲ ಮಾರ್ಕ್ಸ್ ಕಾರ್ಡ್, ಸೆಮ್ಮಿನ ಮಾರ್ಕ್ಸ್ ಕಾರ್ಡ್ ಇರಬೇಕು ಮತ್ತು BEdನ ಮಾರ್ಕ್ಸ್ ಕಾರ್ಡ್ ಇರಬೇಕಾಗತ್ತೆ ಮತ್ತು TET eligible ಆಗಿರ್ತಕ್ಕಂಥ ಮಾರ್ಕ್ಸ್ ಕಾರ್ಡ್ ನಿಮ್ಮ ಹತ್ರ ಇರಬೇಕಾಗತ್ತೆ. ನೀವು ಹಿಂದೆ ಏನಾದರೂ ಸೇವೆಯನ್ನು ಸಲ್ಲಿಸಿದ್ರೆ, ಅತಿಥಿ ಉಪನ್ಯಾಸಕರಾಗಿ ಅಥವಾ ಅತಿಥಿ ಶಿಕ್ಷಕರಾಗಿ ಕಾರ್ಯನಿರ್ವಹಿಸಿದ್ರೆ ಅದರ ಒಂದು ಅನುಭವದ ಒಂದು ದಾಖಲೆ ಪ್ರಮಾಣ ಪತ್ರ ನೀವು ಕೊಡ್ಬೇಕಾಗತ್ತೆ. ಅದೇ ರೀತಿಯಾಗಿ TET ಒಂದು ಸರ್ಟಿಫಿಕೇಟು, ಇತರೆ ದಾಖಲೆಗಳಂದ್ರೆ ಕಾಸ್ಟು, ಇನ್ಕಮ್ಮು ಅದನ್ನ ನೀವು ಅಲ್ಲಿ ಸಲ್ಲಿಸಬೇಕಾಗತ್ತೆ. ಈ ಒಂದು ಅತಿಥಿ ಉಪನ್ಯಾಸಕರಿಗೆ ಇರ್ತಕ್ಕಂತಹ ಗೌರವ ಸಂಭಾವನೆ 12,000ರಿಂದ 16,000ವರೆಗೂ ಪಡೆದುಕೊಳ್ತಾರೆ ಮಾಸಿಕವಾಗಿ. ಇನ್ನು ಆಯ್ಕೆ ವಿಧಾನ ಯಾವ ರೀತಿ ಇರುತ್ತೆ ಇಲ್ಲಿ ಅಂದ್ರೆ, ಅರ್ಜಿ ಸಲ್ಲಿಸುವವರ ಅರ್ಹತೆಗಳು ಮತ್ತು ಕಾರ್ಯಾನುಭವದ ಆಧಾರದಲ್ಲಿ ಅವರನ್ನು ಶಾರ್ಟ್ ಲಿಸ್ಟ್ ಮಾಡ್ತಾರೆ. ಮತ್ತು ಈ ಸಾರಿ ಅವರಿಗೆ ಪರೀಕ್ಷೆಯನ್ನು ಮಾಡ್ತಾರೆ CET, ಅದರ ಮೂಲಕನೂ ಕೂಡ ಅದು ಮೆರಿಟ್ ಆಧಾರದ ಮೇಲೆ ಮಾಡ್ತಾರೆ. ಆ ಪರೀಕ್ಷೆಯ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಯಾರು ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಆ ನಂತರ ಅರ್ಜಿಯನ್ನ ಸಲ್ಲಿಸ್ರಿ ಅಂತ ಹೇಳ್ತಾ, ಈ ಒಂದು ಅತಿಥಿ ಶಿಕ್ಷಕರ ಹುದ್ದೆಗಳಿಗೆ ಅರ್ಜಿ ದೊರೆಯುವಂತ ಸ್ಥಳ ಯಾವುದು ಅಂದ್ರೆ ಇಲ್ಲಿ ಕೊಟ್ಟಿದ್ದಾರೆ. ಈ ಒಂದು ವೆಬ್ಸೈಟ್ ಮೂಲಕ ನೀವು ಅರ್ಜಿಯನ್ನ ಡೌನ್ಲೋಡ್ ಮಾಡ್ಕೊಳ್ಬಹುದು. ಬಟ್ ಇಲ್ಲಿ ಆನ್ಲೈನ್ ಮೂಲಕ ಅರ್ಜಿಯನ್ನ ಸಲ್ಲಿಸುವ ಹಾಗೆ ಇಲ್ಲ. ಇಲ್ಲಿ ಎಲ್ಲ ಆಫ್ಲೈನ್ ಅರ್ಜಿಗಳನ್ನ ನೀವು ತುಂಬಬೇಕಾಗತ್ತೆ. ಈ ಆಫ್ಲೈನ್ ಅರ್ಜಿಗಳು ನಿಮಗೆ ಸಂಬಂಧಪಟ್ಟಂತಹ ಜಿಲ್ಲಾ ಕಚೇರಿ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಗಳು ಕೂಡ ನಿಮ್ಗೆ ಅರ್ಜಿಗಳು ಸಿಗ್ತವೆ. ಇಲ್ಲಾಂದ್ರೆ ನೀವು ಈ ಒಂದು ವೆಬ್ಸೈಟ್ ನಲ್ಲಿ ನೀವು ಡೌನ್ಲೋಡ್ ಮಾಡ್ಕೊಂಡು ನೀವು ಅರ್ಜಿಯನ್ನ ಫಿಲ್ ಮಾಡ್ಕೊಂಡ ನಂತರ ಅರ್ಜಿಯನ್ನ ಸಲ್ಲಿಸ್ತಕ್ಕಂಥ ಸ್ಥಳ ಯಾವ್ದಂದ್ರೆ ಅದೇ ಜಿಲ್ಲಾ ಕಚೇರಿ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಗೆ ನೀವು ತುಂಬಿದಂತ ಅರ್ಜಿಗಳನ್ನ ಸಂಬಂಧಪಟ್ಟಂತಹ ಲಗತ್ತುಗಳೊಂದಿಗೆ ನೀವು ಸಲ್ಲಿಸಬೇಕಾಗತ್ತೆ ಆಫ್ಲೈನ್ ಮೂಲಕ. ಇಲ್ಲಿ ಫಾರ್ಮೆಟ್ ಕಾಣ್ತಾ ಇದೆಯಲ್ಲ, ಈ ಫಾರ್ಮೆಟ್ ಅನ್ನ ನೀವು ಫಿಲ್ ಮಾಡಿ ಕೊಡ್ಬೇಕಾಗತ್ತೆ. ಇಲ್ಲಿ ವಿದ್ಯಾರ್ಹತೆಯನ್ನ ಕಂಪ್ಲೀಟ್ ಆಗಿ ಇಲ್ಲಿ ಮೆನ್ಷನ್ ಮಾಡ್ಕೊಳ್ಬೇಕಾಗತ್ತೆ. ಸ್ನಾತಕೋತ್ತರ ಪದವಿ, ಇಲ್ಲಿ ಪದವಿ, B.Ed, ಇತರೆ ಇವೆಲ್ಲ ವಿದ್ಯಾರ್ಹತೆ ನೀವು ಇಲ್ಲಿ ಎಂಟ್ರಿ ಮಾಡ್ಕೊಂಡ ನಂತರ ನೀವು ಏನಾದರೂ ಎಕ್ಸ್ಪೀರಿಯನ್ಸ್ ಹ್ಯಾಂಡ್ ಆಗಿದ್ರೆ ಅದರ ಬಗ್ಗೆ ನೀವು ಇಲ್ಲಿ ಬರಿಬೇಕಾಗತ್ತೆ. ಅದೇ ರೀತಿಯಾಗಿ ಈ ಒಂದು ಅರ್ಜಿಯ ಜೊತೆಗೆ ಇವೆಲ್ಲ ದಾಖಲೆಗಳನ್ನ ನೀವು ಲಗತ್ತಿಸಿ ಕೊಡಬೇಕು. SSLC marks card, degree marks card, all related qualification marks cards, certificates and experience certificate, ID proof, Aadhaar card, address proof ಮತ್ತು 2 ಪಾಸ್ಪೋರ್ಟವನ್ನು ನೀವು ಹಚ್ಚಿ ಅಲ್ಲಿ ನೀವು ಕೊಡಬೇಕಾಗತ್ತೆ. ಇದಿಷ್ಟು ಎಲಿಜಿಬಿಲಿಟಿ ಆಗಿರ್ಬೋದು, ಗೌರವಧನ ಆಗಿರ್ಬೋದು ಮತ್ತು ಸೆಲೆಕ್ಷನ್ ಯಾವ ರೀತಿ ಮಾಡ್ಕೊಳ್ತಾರೆ ಅಂತಕ್ಕಂಥ ಮಾಹಿತಿ ಆಗಿತ್ತು. ಈ ನಂತರದಲ್ಲಿ ನಾವು 2025-26ನೇ ಸಾಲಿಗೆ ಶೈಕ್ಷಣಿಕ ಸಾಲಿಗೆ ನಾವು ಏನು ತಾತ್ಕಾಲಿಕವಾಗಿ ಅತಿಥಿ ಉಪನ್ಯಾಸಕರ ಒಂದು ನೇಮಕಾತಿಯನ್ನು ಮಾಡ್ಕೋತಾರೋ, ಈ ಸರಿ ಕೆಲವೊಂದು ಅಗತ್ಯ ಮಾರ್ಗಸೂಚಿಗಳನ್ನ ಬಿಟ್ಟಿದ್ದಾರೆ. ಅದು ಏನಪ್ಪಾ ಅಂತಂದ್ರೆ, ಅತಿಥಿ ಶಿಕ್ಷಕರನ್ನ ಜಿಲ್ಲಾ ಹಂತದಲ್ಲಿಯೇ ನಿಯಮಾನುಸಾರ ಆಯ್ಕೆ ಮಾಡುವ ಸಲುವಾಗಿ ರಾಜ್ಯಾದ್ಯಂತ ಏಕರೂಪದ ಸಾಮಾನ್ಯ ಪ್ರವೇಶ ಪರೀಕ್ಷೆ ಮೂಲಕ ಮೆರಿಟ್ ಪದ್ಧತಿಯನ್ವಯ ಆಯ್ಕೆ ಮಾಡಲು ನಿರ್ಧರಿಸಲಾಗಿದೆ. ಇದನ್ನ ನಾವು ಗಮನದಲ್ಲಿಟ್ಕೋಬೇಕು ಅಭ್ಯರ್ಥಿಗಳು. ಏನಂದ್ರೆ, ಅತಿಥಿ ಶಿಕ್ಷಕರನ್ನ ಜಿಲ್ಲಾ ಹಂತದಲ್ಲಿಯೇ ನಿಯಮಾನುಸಾರವಾಗಿ ಆಯ್ಕೆ ಮಾಡಲಿಕ್ಕೆ ಅವರು ರಾಜ್ಯಾದ್ಯಂತ ಅಂದ್ರೆ ಥ್ರೋಟ್ ಸ್ಟೇಟ್ ಲೆವೆಲ್ ಒಂದೇ ಟೈಮ್ CET ಅವರು ಏಕರೂಪದ ಸಾಮಾನ್ಯ ಪ್ರವೇಶ ಪರೀಕ್ಷೆಯನ್ನ ನಡೆಸ್ತಾರೆ. ಇದು ಗೆಸ್ಟ್ ಟೀಚರ್ಗೆ, ನೀವು guest teacher ಆಗಿ ನೀವು ಸೇವೆಯನ್ನು ಸಲ್ಲಿಸಬೇಕು ಅಂದ್ರೆ ಈ ಒಂದು ಪರೀಕ್ಷೆಯನ್ನು ನೀವು ಎದುರಿಸಲೇಬೇಕು, ಬರೀಲೇಬೇಕು ಮತ್ತು ಇದರಲ್ಲಿ ನೀವು ಎಲಿಜಿಬಿಲಿಟಿಯನ್ನು ಪಡಿಲೇಬೇಕಾಗತ್ತೆ. ಈ ಒಂದು ಸ್ಟೇಟ್ ಲೆವೆಲ್ಲು ಪರೀಕ್ಷೆಯನ್ನು ನಡೆಸ್ತಾರೆ. ಸೊ ನೀವು ಅದನ್ನ ನೀವು ಅಟೆಂಪ್ಟ್ ಮಾಡ್ಬೇಕಾಗತ್ತೆ. ಇನ್ನು ಆಯ್ಕೆ ವಿಧಾನ ಯಾವ ರೀತಿ ಮಾಡ್ಕೋತಾರೆ ನಿಮ್ಮನ್ನ, ಇಲ್ಲಿ guest teacher ಆಗಿ ನೀವು ಆಯ್ಕೆಯನ್ನ ಆಗ್ಬೇಕಾದ್ರೆ ಇಲ್ಲಿ ಮೊದಲನೆಯದಾಗಿ ರಾಜ್ಯಾದ್ಯಂತ ಏಕರೂಪದ ಸಾಮಾನ್ಯ ಪ್ರವೇಶ ಪರೀಕ್ಷೆ ನಡೆಸಿ ಪ್ರವೇಶ ಪರೀಕ್ಷೆಯಲ್ಲಿ ಪಡೆದ 50% ಸರಾಸರಿ ಅಂಕಗಳು, 100ಕ್ಕೆ 50 ಅಂಕಗಳು. 50% ಅಂದ್ರೆ ಎಷ್ಟಿಲ್ಲಿ 100 ಅಂಕದ ಪ್ರಶ್ನೆ ಪತ್ರಿಕೆ ಇತ್ತು ಅಂದ್ರೆ ಅಲ್ಲಿ 50%, 700 ಅಂಕದ ಪ್ರಶ್ನೆಗಳಿತ್ತು ಅಂದ್ರೆ ಅಲ್ಲಿ 100 ಅಂಕಗಳನ್ನು ಇಲ್ಲಿ ತೆಗೆದುಕೊಳ್ತಾರೆ. ಅದೇ ರೀತಿಯಾಗಿ ಅರ್ಜಿ ಸಲ್ಲಿಸುವ ಅಭ್ಯರ್ಥಿ ಪದವಿಯ ವಿದ್ಯಾರ್ಹತೆ ಪಡೆದಿರ್ತಕ್ಕಂಥ 30%, ಅಂದ್ರೆ ನೀವು ಡಿಗ್ರಿಯಲ್ಲಿ ಪಡೆದಿರ್ಕೊಂಡಿರ್ತಕ್ಕಂತಹ ಒಟ್ಟಾರೆ ಅಂಕಗಳಿಗೆ ಒಟ್ಟು 30% ಅನ್ನ ಕೌಂಟ್ ಮಾಡ್ತಾರೆ. ಅದೇ ರೀತಿಯಾಗಿ B.Ed ಅಲ್ಲಿ ನೀವು ಪಡೆದಿರ್ತಕ್ಕಂತಹ ಅಂಕಗಳು 20%, B.Ed 20%, ಡಿಗ್ರಿಯಲ್ಲಿ 30%, ಅಂದ್ರೆ ಇಲ್ಲಿ 50% ಮತ್ತು CET ನಿಮ್ಗೆ ಏನ್ ಗೆಸ್ಟ್ ಟೀಚರ್ಗೆ ನಡೆಸ್ತಾರೆ ಅಲ್ಲಿ 50%, ಒಟ್ಟಾರೆಯಾಗಿ 100%ಗೆ ನಿಮ್ಗೆ ಆಯ್ಕೆಯನ್ನ ಮಾಡ್ಕೊಳ್ತಾರೆ. ಇನ್ನು ಇದರ ಒಂದು ಸಾಮಾನ್ಯ ಪ್ರವೇಶ ಪರೀಕ್ಷೆಯ ಸ್ವರೂಪ ಯಾವ ರೀತಿಯಾಗಿರುತ್ತೆ, ನಿಮ್ಗೆ CET ನಡೆಸ್ತಾರಲ್ಲ ಅವರು, ಈ CET ಒಂದು ಪರೀಕ್ಷೆಯ ಯಾವ ರೀತಿ ನಡೆಯುತ್ತೆ? ಮೊದಲನೇದಾಗಿ ಕಡ್ಡಾಯ ಕನ್ನಡ ಇರುತ್ತೆ, ಕಂಪಲ್ಸರಿ ಕನ್ನಡ ಇರುತ್ತೆ, ಕಂಪಲ್ಸರಿ ಇಂಗ್ಲಿಷ್ ಇರುತ್ತೆ. ಕನ್ನಡ ಮತ್ತು ಇಂಗ್ಲಿಷ್ 25 ಪ್ರಶ್ನೆಗಳು ಮತ್ತು 25 ಅಂಕಗಳನ್ನ ಹೊಂದಿರ್ತವೆ. ಕನ್ನಡ ಇಂಗ್ಲಿಷ್ ಎರಡೂ ಸೇರಿ 50 ಪ್ರಶ್ನೆಗಳು 50 ಅಂಕಗಳಾಗಿರ್ತವೆ. ಅದೇ ರೀತಿಯಾಗಿ ಚೈಲ್ಡ್ ಡೆವಲಪ್ಮೆಂಟ್ ಅಂಡ್ ಪೆಡಗಾಗಿ ವಿಕಸನ ಮತ್ತು ಬೋಧನಾ ಕ್ರಮ ಒಟ್ಟು 40 ಪ್ರಶ್ನೆಗಳನ್ನು ಒಳಗೊಂಡಿರುತ್ತೆ. ಅದಕ್ಕೆ 40 ಅಂಕಗಳನ್ನ ಹೊಂದಿರುತ್ತೆ. ಅದೇ ರೀತಿಯಾಗಿ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಯೋಜನೆಗಳು ಮತ್ತು ಕಾರ್ಯಕ್ರಮಗಳು ಅಂದ್ರೆ ಪರ್ಟಿಕ್ಯುಲರ್ ಆಗಿ ಡಿಪಾರ್ಟ್ಮೆಂಟ್ 10 ಪ್ರಶ್ನೆಗಳನ್ನ ಒಳಗೊಂಡಿರುತ್ತೆ. 10 ಅಂಕಗಳ ಅದಕ್ಕೆ ನಿಗದಿಪಡಿಸಲಾಗಿರುತ್ತೆ. ಒಟ್ಟು ಈ ಒಂದು CETಗೆ 100 ಪ್ರಶ್ನೆಗಳನ್ನು ಒಳಗೊಂಡಂತೆ 100 ಅಂಕಗಳಿಗೆ CETಯನ್ನ ನಡೆಸಲಾಗುತ್ತೆ. ಅದರ ಒಂದು ಸಮಯ ನೋಡೋದಾದ್ರೆ 120 ನಿಮಿಷಗಳು, ಅಂದ್ರೆ 1.5 ಗಂಟೆಗಳ ಕಾಲ ಪರೀಕ್ಷೆ ನಡೆಯುವಂತದ್ದು. ಈ ರೀತಿಯಾಗಿ ಪರೀಕ್ಷೆ ನಡೆಯುತ್ತೆ. ಅದಕ್ಕೆ ಯಾರೆಲ್ಲ ನೀವು ಅತಿಥಿ ಶಿಕ್ಷಕರಾಗಿ ಕಾರ್ಯವನ್ನ ನಿರ್ವಹಿಸ್ಬೇಕಂತಿರೋ ಈ ಒಂದು ಪರೀಕ್ಷೆಗೆ ನೀವು ತಯಾರಿ ನಡೆಸೋದು ಕಡ್ಡಾಯ ಆಗಿರುತ್ತೆ. ನಂತರ ಈಗ ಒಂದು ಪರೀಕ್ಷಾ ದಿನಾಂಕನು ಕೂಡ ಅವರು ಕೊಟ್ಟಿದ್ದಾರೆ. ಇಲ್ಲಿ 1-6-2025 ಭಾನುವಾರಕ್ಕೆ ಬೆಳಿಗ್ಗೆ 11 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆವರೆಗೂ ನಡೀತಕ್ಕಂಥ ಪರೀಕ್ಷೆ ಇದಾಗಿದೆ. ಈ ರೀತಿಯಾಗಿ 2025-26ನೇ ಸಾಲಿಗೆ ಅತಿಥಿ ಉಪನ್ಯಾಸಕರು ಅಥವಾ ಅತಿಥಿ ಶಿಕ್ಷಕರನ್ನ ನೇಮಕಾತಿ ಮಾಡಿಕೊಳ್ತಕ್ಕಂತಹ ಹೊಸದಾಗಿ ಮಾರ್ಗಸೂಚಿಗಳನ್ನ ಬಿಟ್ಟಿದ್ದಾರೆ. ಇನ್ನು ಯಾರಿಗೆಲ್ಲ ಡೌಟ್ಸ್ ಇದೆನೋ ನೀವು ಅಂತವರು ನಿಮ್ಮ ಒಂದು ಜಿಲ್ಲಾ ಕೇಂದ್ರಗಳಲ್ಲಿ ಇರ್ತಕ್ಕಂತಹ ಅಲ್ಪಸಂಖ್ಯಾತರ ಒಂದು ಏನ್ ಇಲಾಖೆ ಇರುತ್ತೋ ಆ ಇಲಾಖೆಗೆ ನೀವು ಕೇಳಿದ್ರೆ ಅವರು ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ತಿಳಿಸ್ತಾರೆ. ಈ ವಿಡಿಯೋ ಒಂದ್ ವೇಳೆ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ವಂದನೆಗಳು.